ಇದಂದ್ರೆ ಈ ಬೇರೆ ಬೇರೆ ಬಣ್ಣಗಳು ಅದಕ್ಕೆ ಒಂದು ಗೋಚರ ಆಗುವಾಗ ಏನೋ ಅದಕ್ಕೆ ಒಂದು ಸಂಶಯ ಬರ್ತದೆ. ಮತ್ತು ಅದಕ್ಕೆ ಅದರ ಮೂಗನ್ನು ಇದಕ್ಕೆ ತಾಗಿಸುವಾಗ
ಅದರ ಮಧ್ಯೆ ನಮಗೆ ಸಹಾಯಕ್ಕಾಗಿ ಅತ್ಯಂತ ಸುಲಭದಲ್ಲಿ ಸಿಗುವಂಥದ್ದು ಕಾಡಹಂದಿಗಳು. ನಮಗೆ ವರ್ಕರ್ಗಳಾಗಿ ಅದು ಕೆಲಸ ಮಾಡ್ತದೆ.
ಮತ್ತೆ ಯಾರಾದ್ರೂ ಯಾವ ಉದ್ದೇಶದಿಂದಲ್ಲ ಯಾರಾದ್ರೂ ಬರುವಾಗ ಕೂಡ ಅವರಿಗೆ ಕೂಡ ವಿದ್ಯುತ್ ಸಂಪರ್ಕ ಆಗುವ ಒಂದು ಚಾನ್ಸ್ ಇರ್ತದೆ.
Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಮಳೆಗಾಲ ಮುಗಿಯುವಂಥ ಸಂದರ್ಭದಲ್ಲಿ ಅಡಿಕೆ ತೋಟ ಬಿಡಿಸುವಂಥದ್ದು, ಸಣ್ಣ ಪುಟ್ಟ ಕೆಲಸಗಳೆಲ್ಲ ಅಡಿಕೆ ತೋಟದಲ್ಲಿ ಇದ್ದೇ ಇರ್ತದೆ. ಆದರೆ ನಮಗೆ ಕೂಲಿ ಆಳುಗಳ ಕೊರತೆ. ಅದರ ಮಧ್ಯೆ ನಮಗೆ ಸಹಾಯಕ್ಕಾಗಿ ಅತ್ಯಂತ ಸುಲಭದಲ್ಲಿ ಸಿಗುವಂಥದ್ದು ಕಾಡಹಂದಿಗಳು. ನಮಗೆ ವರ್ಕರ್ಗಳಾಗಿ ಅದು ಕೆಲಸ ಮಾಡ್ತದೆ. ನ್ಯಾಚುರಲ್ ಆಗಿ ಬಂದು ಬುಡವನ್ನೆಲ್ಲ ಬಿಡಿಸ್ತದೆ. ಆ ಬಿಡಿಸುವಾಗ ಖಾಲಿ ಬಿಡಿಸಿ ಹೋದರೆ ತೊಂದರೆ ಇಲ್ಲ, ಆದರೆ ಆ ಬಿಡಿಸಿದ್ರೊಟ್ಟಿಗೆ ಎಷ್ಟೋ ಗಿಡಗಳನ್ನು ಹಾಳು ಮಾಡ್ತದೆ, ಎಷ್ಟೋ ತೆಂಗಿನಕಾಯಿ ಅಂತ ಇರ್ತದೆ, ಎಷ್ಟೋ ಅಡಿಕೆ ಗಿಡಗಳನ್ನು ಹಾಳು ಮಾಡ್ತದೆ. ಈ ರೀತಿ ನೋಡಿ ಇದೆಲ್ಲ ಮಾಡಿರುವಂಥದ್ದು ನೋಡಿ ಹೇಗಿದೆ ಅಂತೇಳಿ. ಸುಮಾರು ಒಂದು ತಿಂಗಳಿಗಿಂತ ಮೊದಲು ಆಗಿರುವಂಥ ಕಥೆ ಇದು ನೋಡಿ. ಎಲ್ಲ ಏನಕ್ಕೆ ಇದು ಇಲ್ಲಿಗೆ ಬರ್ತದೆ ಅಂತ ಹೇಳಿದ್ರೆ, ಇದು ನಮಗೇನೋ ಹೆಲ್ಪ್ ಮಾಡಬೇಕು ಅಂತಲ್ಲ, ಇದರಲ್ಲಿ ಎರೆಹುಳ ಮತ್ತು ಗೊಬ್ಬರದ ಹುಳಗಳು ಎರಡು ದೊಡ್ಡ ಪ್ರಮಾಣದಲ್ಲಿ ಸಿಗ್ತದೆ. ಈ ಎರೆಹುಳ ಅದಕ್ಕೆ ಭಾರಿ ಆಸೆ, ಹೆಗ್ಗಣೆಗೆ ಎರೆಹುಳ ಅಂತ ತಿಂತದೆ. ಅದೇ ರೀತಿಯಲ್ಲಿ ಕಾಡಹಂದಿಗಳು ತಿಂತದೆ ನೋಡಿ. ಈ ರೀತಿ ಕಸ ರಾಶಿ ಹಾಕಿದ್ರು, ಆ ರೀತಿ ಕಸ ರಾಶಿ ಹಾಕಿದ್ರೆ ಅಡಿಯಲ್ಲಿ ಎರೆಹುಳು ಇರ್ತದೆ ನೋಡಿ. ನಮಗೆ ಕ್ಕಿಂತ ಅದಕ್ಕೆ ಹೆಚ್ಚಾಗಿ ಸೀಕ್ರೆಟ್ ಗೊತ್ತಿರ್ತದೆ. ಇದನ್ನೆಲ್ಲ ಮಿಕ್ಸ್ ಮಾಡಿ ಹುಡಿ ಹುಡಿ ಮಾಡಿದೆ. ಯಾವ ಗಿಡಗಳನ್ನು ನೆಡುವಾಗಿಲ್ಲ, ಒಂದು ಗೆಣಸು ನೆಡುವಾಗಿಲ್ಲ, ಇಂಥದ್ದು ಬೇರೆ ಬೇರೆ ಸಮಸ್ಯೆ. ನಾನು ಸುಮ್ಮನೆ ವಿಡಂಬನೆಗೋಸ್ಕರ ಹೇಳಿರುವಂಥದ್ದು ನಿಮಗೆ, ಅದು ನಮಗೆ ಸಹಕಾರಿ ಅಂತೇಳಿ. ಅದು ದೊಡ್ಡ ಉಪದ್ರ ನಮಗೆ. ಅದನ್ನು ಅವಾಯ್ಡ್ ಮಾಡಲಿಕ್ಕೆ ಬೇರೆ ಬೇರೆಯವರು ಬೇರೆ ಬೇರೆ ದಾರಿಯನ್ನು ಕಂಡುಹಿಡಿದಿದ್ದಾರೆ. ನಾನು ಈ ದಾರಿಯನ್ನು ಇಲ್ಲಿ ಮಾತ್ರ ಅಲ್ಲ ನೋಡಿದ್ದು, ಬೇರೆ ಬೇರೆ ಕಡೆಯಲ್ಲಿ ನೋಡಿದ್ದೇನೆ. ಈ ಕಾಡು ಹಂದಿಯ ನಿಯಂತ್ರಣ ಹೇಗೆ ಮಾಡೋದು ಅನ್ನುವಂಥದ್ದಕ್ಕೊಂದು ಸೂಪರ್ ಆಗಿರುವಂಥ ಒಂದು ಮೆಥಡ್ ನೋಡಿ. ಇಲ್ಲಿ ಇದನ್ನು ನೀವು ನೋಡ್ಬೋದು, ಹೇಗೆ ಈ ವೀಡ್ ಮ್ಯಾಟ್ಗಳನ್ನೇ ಹೇಗೆ ಅದರ ಅಡಿಯಲ್ಲೆಲ್ಲ ಸರ್ಚ್ ಮಾಡಿದೆ ಅಂತೇಳಿ. ಗೊಬ್ಬರ ಹಾಕಿದ್ರೆ ಅದೆಲ್ಲ ಚಿಲ್ಲಪಲ್ಲಿ ಆಗ್ತದೆ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡಲಿಕ್ಕೋಸ್ಕರ ನಾನು ಬಂದಿರುವಂಥದ್ದು ವಲೇರಿಯನ್ ರೋಡ್ರಿಗಸ್ ಅವರ ತೋಟಕ್ಕೆ. ಬನ್ನಿ, ಅವರು ಹಂದಿಯನ್ನು ಓಡಿಸಲಿಕ್ಕೆ, ಹಂದಿ ಬರದಾಗೆ ಮಾಡಲಿಕ್ಕೆ ಏನು ಮಾಡಿದ್ದಾರೆ ಅನ್ನುವಂಥ ಮಾಹಿತಿಯನ್ನು ಪಡೆಯೋಣ. ಸ್ನೇಹಿತರೆ, ನಾವು ವಲೇರಿಯನ್ ರೋಡ್ರಿಗಸ್ ಅವರ ಮನೆಗೆ ಬಂದಿದ್ದೇನೆ. ಸರ್ ನಮಸ್ತೆ.
ನಮಸ್ತೆ.
ಹೇಗಿದ್ದೀರಿ?
ತೊಂದರೆ ಇಲ್ಲ, ಒಳ್ಳೆದಿದೆ.
ಇವತ್ತಿಗೆ ಒಂದು ಅವಶ್ಯಕ ಆಗಿರುವಂಥ ಒಂದು ಕಂಟೆಂಟ್ ಜನರಿಗೆ, ಹಂದಿಯನ್ನು ಹೇಗೆ ಓಡಿಸುವುದು ಅಂತೇಳಿ.
ಹೌದು.
ಅದಷ್ಟು ಉಪದ್ರ ಕೊಡ್ತಿದೆ.
ನೀವು ಮಾಡಿರುವಂಥ ಒಂದು ಉತ್ತಮವಾಗಿರುವಂಥ ಒಂದು ಉಪಾಯವನ್ನು ಜನರಿಗೆ ವಿವರಿಸಿ.
ನಾನೆಂದ್ರೆ ಕಳೆದ 2 ವರ್ಷದಿಂದ ಹಂದಿಗಳ ಉಪದ್ರವದಿಂದಾಗಿ ನಮ್ಮ ಮರಗೆಣಸು ಮತ್ತೆ ಅನಾನಸು ಮತ್ತೆ ಎಳುತು ನಮ್ಮ ಬಾಳೆ ಎಲ್ಲ ಈ ನಾಶ ಆದದ್ದೇ. ಯಾವ ಉಪಾಯವೆಂದರೆ ಬೇರೆ ಬೇರೆ ರೀತಿಯ ಉಪಾಯಗಳನ್ನು ನಾವು ತೋಟದಲ್ಲಿ ಒಂದು ಹಾರ್ನ್ ಇಟ್ಟು ಬೆಲ್ ಕಾಲ್ ಬೆಲ್ ಅನ್ನು ಫಿಕ್ಸ್ ಮಾಡಿ ಅದೇ ಹಾಳಾಯ್ತು. ಯಾವುದು ಕೂಡ ಫಲಿಸಲಿಲ್ಲ. ಕೊನೆಗೆ ನಾನು ಅಲ್ಲಿ ಇಲ್ಲಿ ಇಲ್ಲೇ ತಿಳ್ಕೊಂಡ ಪ್ರಕಾರ ಕೊನೆಗೆ ನೆಟ್ ಎಲ್ಲ ಬಲೆ ಅಂಥದ್ದು ಹಾಕುದು, ಅದು ಕೂಡ ಹಾಕುವುದು ಶ್ರಮ ಮತ್ತೆ ಅದರ ಬೆಲೆ, ಖರ್ಚು, ವೆಚ್ಚ ಎಲ್ಲ ನೋಡುವಾಗ ಕೊನೆಗೆ ಒಳ್ಳೆದದ್ದು ಬೇರೆಯವರು ಎಲ್ಲ ಶೇರ್ ಮಾಡುವಾಗ ಒಳ್ಳೆದದ್ದು ಈ ಉಪಾಯ. ಇದರಲ್ಲಿ ಒಂದು ಮೇಲೆ ಸಂಗಿಸು, ಅದರ ಮೇಲೆ ಕೆಳಗೆ ಒಂದು ಪ್ಲಾಸ್ಟಿಕ್ ದಾರ, ಅದರ ಕೆಳಗೆ ತಂತಿ. ಇದಂದ್ರೆ ಈ ಬೇರೆ ಬೇರೆ ಬಣ್ಣಗಳು ಅದಕ್ಕೆ ಒಂದು ಗೋಚರ ಆಗುವಾಗ ಏನೋ ಅದಕ್ಕೆ ಒಂದು ಸಂಶಯ ಬರ್ತದೆ. ಮತ್ತು ಅದಕ್ಕೆ ಅದರ ಮೂಗನ್ನು ಇದಕ್ಕೆ ತಾಗಿಸುವಾಗ ಅದಕ್ಕೆ ನನ್ನನ್ನೇ ಏನಾದ್ರೂ ಯಾಮಾರಿಸಲಿಕ್ಕೆ ಅಥವಾ ನನ್ನ ಸಂಹಾರಕ್ಕಾಗಿ ಏನಾದರೂ ಮಾಡಿದ್ದಾರೆ ಅಂತೇಳಿ ಅದಕ್ಕೆ ಒಂದು ಸಂಶಯ ಬಂದು ಹಂದಿ ತಿರುಗಿ ಬೇರೆ ಬೇರೆ ಅಲ್ಲಿ ಇಲ್ಲಿ ಎಲ್ಲಿ ಒಳಗೆ ಹೋಗ್ಲಿಕ್ಕೆ ಆಗ್ತದೆ ನೋಡಿ, ಎಲ್ಲ ಕಡೆ ಇದು ಇರುವಾಗ ಕೊನೆಗೆ ಅದರ ದಾರಿಗೆ ಅದು ಹೋಗ್ತದೆ.
ರೆಡಿ
ಇದು ಹಾಕಿದ ನಂತರ ಸುಮಾರು 1 ತಿಂಗಳಾಯ್ತು. ಇದು ಹಾಕಿದ ನಂತರ ನನ್ಗೆ ಹಂದಿಗಳ ಉಪಟಳ ಇಲ್ಲ, ನಿಂತೋಗಿದೆ.
ನಿಂತೋಗಿದೆ. ಈಗ ಇದಕ್ಕೆ ಈ ರಾಡ್ ಹಾಕಿದ್ರಲ್ಲ, ಎಷ್ಟು ದೂರದಿಂದ ಎಷ್ಟು ದೂರಕ್ಕೆ ಹಾಕಿದ್ರು ಒಂದೊಂದು ರಾಡ್?
ಹೌದು, ಅದಂದ್ರೆ ಅದರ ಒಂದು ಬಲ ನೋಡಿ, ಅಂದಾಜು ಒಂದು 10-12 ಫೀಟ್ ಒಂದು ರಾಡ್ ಇತ್ತು ನನ್ನಲ್ಲಿ ಹಳೆದ್ದು. ಅದನ್ನೇ ಹಾಕಿ ಅದಕ್ಕೆ ನಾವು ಗಟ್ಟಿ ಕಟ್ಟಿದ್ದೇವೆ.
ಈಟದ ಕೋಲು ಹಾಕ್ಬೋದಲ್ಲ?
ಯಾವುದು ಕೂಡ ಕೋಲು, ಯಾವ ಕೋಲು ಕೂಡ ಆಗ್ತದೆ.
ರಾಡೇ ಹಾಕ್ಬೇಕು ಅಂತಿಲ್ಲ. ನಿಮ್ಗೆ ಎಷ್ಟು ಖರ್ಚಾಯ್ತು ಇದಕ್ಕೆ?
ಅದೇ ನನ್ಗೆ ಇದಕ್ಕೆ ಒಂದು ಜಾಸ್ತಿ ಖರ್ಚಾಗ್ಲಿಲ್ಲ, ಎಲ್ಲ ಆಗುವಾಗ 1,000ದ ಒಳಗೆ.
ಅಷ್ಟರಲ್ಲಿ ನೀವು ಅದ್ರದ್ದು ಎಷ್ಟು ಉಳಿಸುತ್ತೆ ಅಲ್ಲ?
ಮತ್ತೆ ಕೂಲಿ ಅಂದ್ರೆ 1,500 ಆಗಿರ್ಬೋದು.
ಹೌದು. ಇದು ನೀವು ಈ ರೀತಿ ಬೇರೆ ಬೇರೆ 3 ಟೈಪ್ ಇದೆ ಹಾಕ್ಬೇಕಾ? ಒಂದು ಸಾಕಿದ್ರೆ ಸಾಕಾಗಲ್ವಾ?
ಅದಂದ್ರೆ ಅದು ಒಂದು ಅಂದ್ರೆ ಎತ್ತರ ಹಾಕಿದ್ರೆ ಅದರ ಅಡಿಯಲ್ಲಿ ಬರ್ತದೆ, ಕೆಳಗೆ ಹಾಕಿದ್ರೆ ಮೇಲೆ ಹಾರಿ ಬರ್ಬೋದು.
ಭಾರಿ ಬರ್ತದೆ,
ಇದಾಗುವಾಗ ಅದರ ಒಂದು ಅಂತರ ಅಂದ್ರೆ ಸಾಮಾನ್ಯವಾಗಿ ಹಂದಿಗಳು ಮುಖವನ್ನು ಕೆಳಗೆ ಮಾಡಿ ಸಂಚರಿಸುವುದು.
ಅದರ ಹೈಟಿಗೆ. ಹೌದು,
ಆಗ ಇದು ಅದಕ್ಕೆ ಸರಿಯಾಗಿ ಇದು ಸಿಗುವಾಗ ಅದು ಹೋಗ್ತದೆ.
ಬಾಯ ಹತ್ರಕ್ಕೆ ಸಿಗ್ತದೆ ಅಲ್ಲ?
ಹೌದು, ಬಾಯ ತರ ಸಿಗ್ತದೆ.
Correct correct. ಈಗ ಇದು ಸರಿಗೆ ಹಾಕಿದ್ದು, ಇದಕ್ಕೇನಾದ್ರು ಕರೆಂಟ್ ಬಿಡುವ ಏನಾದ್ರು ಐಡಿಯಾ ಇತ್ತಾ ನಿಮಗೆ?
ಹೌದು, ತುಂಬಾ ಮಂದಿ ಹೇಳಿದ್ರು ನೀವು ಕರೆಂಟ್ ಬಿಡಿ ಅಂತೇಳಿ. ಕರೆಂಟ್ ಬಿಡುವಾಗ ಹಂದಿಯನ್ನು ಓಡಿಸಬಹುದು, ಆದ್ರೆ ನಮ್ಮ ಜೀವಕ್ಕೆ ಕೂಡ ಅಪಾಯ. ಮತ್ತೆ ನಮ್ಗೆ ಎಲ್ಲಿಯಾದ್ರೂ ಮರೆತು ಹೋಗಿ ಅದರ ಸಂಪರ್ಕವನ್ನು ಕಡಿತಗೊಳಿಸಲಿಕ್ಕೆ ಮರೆತು ಹೋಗಿ ಬಿಟ್ರೆ ನಮ್ಮ ಮನೆಯವರು ಕೂಡ ಅಚಾನಕ್ ಆಗಿ ಹೋಗಿ ಮುಟ್ಟುವ ಸಂಭವ ಇರುತ್ತೆ. ಮತ್ತೆ ಯಾರಾದ್ರೂ ಯಾವ ಉದ್ದೇಶದಿಂದಲ್ಲ ಯಾರಾದ್ರೂ ಬರುವಾಗ ಕೂಡ ಅವರಿಗೆ ಕೂಡ ವಿದ್ಯುತ್ ಸಂಪರ್ಕ ಆಗುವ ಒಂದು ಚಾನ್ಸ್ ಇರ್ತದೆ. ಅದೇ ರೀತಿ ಪ್ರಾಣಿ, ಪಕ್ಷಿ, ಹಾವು ಅಥವಾ ಏನೋ ದನಗಳು ಇಂಥದ್ದು ಕೂಡ ಅದನ್ನು ಸ್ಪರ್ಶಿಸಿ ಜೀವಕ್ಕೆ ಅಪಾಯ ಆಗುವ ಸಂಭವ ಇದೆ. ಅದರೊಟ್ಟಿಗೆ ಸರ್ಕಾರದ ಕಾನೂನು ಕೂಡ ನಮ್ಗೆ ಅದು ಕೂಡ ಒಂದು ಉಂಟು ಎದುರು.
ಅಲ್ವಾ? ಹೌದು.
ಯಾಕೆಂದ್ರೆ ನಾಳೆ ನೀವು ಈ ಕಾನೂನು ಬಾಹಿರ ಕ್ರಮಗಳಿಂದಾಗಿ ನಾವು ಜೈಲಿ ಸೇರಿದ್ರೆ ನಮ್ಮ ಮನೆ ಮತ್ತು ನಮ್ಮ ತೋಟ ಎರಡು ಹೋಯ್ತು.
<laughs> 2 ಕೆಜಿ ಹಂದಿ ಮಾಂಸದ ಆಸೆಗೆ ಅಲ್ಲ?
ಆದ್ರಿಂದ ಇದೆಲ್ಲ ನೋಡುವಾಗ ಹೌದು, 2 ಕೆಜಿ ಹಂದಿ ಮಾಂಸ ಮತ್ತು ಇಂಥ ಒಂದು ಸರಳ ಉಪಾಯಗಳು ಇರುವಾಗ ಇದನ್ನು ಬಿಟ್ಟು ಅಂತ ಅಪಾಯಕಾರಿ ಉಪಾಯಗಳಿಗೆ ಎಲ್ಲ ಹೋಗಿ ಸುಮ್ಮನೆ ಸಿಕ್ಕಿ ಹಾಕಿಕೊಳ್ಳುವ ಬದಲು ಈ ಒಂದು ಸಣ್ಣ ಅಂದ್ರೆ 1-1.5 ಸಾವಿರದ ಒಳಗಿನ ಒಂದು ಖರ್ಚಲ್ಲಿ ಮುಗಿಯುವಂತ ಒಂದು ಈ ವ್ಯವಸ್ಥೆ ನನ್ಗೆ ಬಹಳ ಒಂದು ಉಪಯುಕ್ತ ಕಂಡಿದೆ.
ಅಲ್ಲ, ಆದ್ರೂ ನೆನಪಾದ್ರೆ ಮತ್ತೊಂದು 500 ರೂಪಾಯಿ ಸೇರಿಸಿ 2 ಕೆಜಿ ಹಂದಿ ತಂದು ಮನೆಯಲ್ಲಿ ಸಾಂಬಾರು ಮಾಡೋದು.
ಅದು ಮಾಡ್ಬೋದು, ಅದು ಮಾಡ್ಬೋದು.
<laughs> ತಿನ್ನುವಂತ ಆಸಕ್ತಿ ಇರೋರಿಗೆ.
ನಾವು ಅದರಲ್ಲೆಲ್ಲ ಕಡಿಮೆ ಹಂದಿ ಮಾಂಸ ತಿನ್ನೋದು.
ಅಲ್ಲ?
ಆದ್ರೂ ಕೂಡ
ನಿಮ್ಮಲ್ಲಿ ಹೆಚ್ಚಲ್ಲ ಕ್ರಿಶ್ಚಿಯನ್?
ನಾವು ಸ್ವಲ್ಪ ನಮ್ಮ ಮನೆಯಲ್ಲಿ ಹಂದಿ ಮಾಂಸ ಎಲ್ಲ ತರುದಿಲ್ಲ ನಾವು.
ಹೌದಾ?
ಹೌದು. ನಾವೆಲ್ಲ ಕೋಳಿ, ಮೀನು, ಮೊಟ್ಟೆ, ತರಕಾರಿ.
ಇಂಥದ್ದು. ಅಲ್ಲ?
ಹಂದಿ ಮಾಂಸ ಬಹಳ ಕಡಿಮೆ. ಹಂದಿಯೊಟ್ಟಿಗೆ ಗೊತ್ತುಂಟಲ್ಲ 90, ಅದ್ರಲ್ಲಿ ನಾವು ಇಲ್ಲ.
ಅದ್ರಲ್ಲಿಲ್ಲ.
ಆ 90 ಬಿಡುವುದಕ್ಕೋಸ್ಕರ ಹಂದಿ ಮಾಂಸ ಇಲ್ಲ. ಹಂದಿ ಮಾಂಸ ಇಲ್ಲ ಅಂದ್ರೆ 90 ಇಲ್ಲ.
ಕರೆಕ್ಟ್.
ಎರಡು ಇಲ್ಲ.
ಈಗ ಸಕಲೇಶ್ವರ, ಮೂಡಿಗೆರೆ, ಕೊಡಗಿನ ಕಡೆ ಎಲ್ಲ ಎಲ್ಲ ಸಮಾಜದವರು ತಿಂತಾರೆ ಹೆಚ್ಚಾಗಿ ಹಂದಿ ಮಾಂಸ. ನಮ್ಮ ದಕ್ಷಿಣ ಕನ್ನಡ ಹೆಚ್ಚಾಗಿ ಬಂದಾಗ ಕ್ರಿಶ್ಚಿಯನ್ ಸಮುದಾಯದವರು ಅದನ್ನು ಹೆಚ್ಚು ಉಪಯೋಗ ಮಾಡೋದು ಕಾರ್ಯಕ್ರಮದಲ್ಲಿ, ಅಲ್ಲಿ ಇಲ್ಲಿ ಎಲ್ಲ ಅಲ್ಲ?
ಹೌದು, ನಾವು ಸ್ವಲ್ಪ ಕಡಿಮೆ.